Hi all, welcome back to my YouTube channel. ನಾನು ಹರಿಣಿ. ಆಲ್ರೆಡಿ ನೀವು ತಮ್ನೈಲಲ್ಲಿ ನೋಡಿರ್ತೀರ ಏನಪ್ಪ ಇವತ್ತಿನ ವ್ಲಾಗ್ ಅಂತ ಹೇಳಿಬಿಟ್ಟು. ಹೌದು, ನಮ್ಮದು ಊರ ಹಬ್ಬದ ವ್ಲಾಗ್ನ ನಾನು ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ನಾವು ಈ ಇಯರ್, ಈ ವರ್ಷ ನಾವು ಹಬ್ಬನ ಮಾಡ್ತಿಲ್ಲ, ಅಂದರೆ ಮರಿ ಹೊಡೆದು ಹಬ್ಬನ ಮಾಡ್ತಿಲ್ಲ, ಬರೀ ಕೋಳಿ ಕುಯ್ದು ಅಷ್ಟೇ ಹಬ್ಬ ಮಾಡ್ತಿದ್ದೀವಿ ಸಿಂಪಲ್ಲಾಗಿ. ಏನಕ್ಕೆ ಅಂದರೆ ನಾವು ಬೇರೆ ಬೇರೆ ಕಮಿಟ್ಮೆಂಟ್ ಇರೋದ್ರಿಂದ ನಾವು ಈ ವರ್ಷ ಹಬ್ಬನ ಸಿಂಪಲಾಗಿ ಮಾಡ್ತಿದ್ದೀವಿ.
ಸುಮ್ಮನಿರು, ಆಯ್ತು.
ಅಲ್ಲೊಂದು ಕೆಳಗಡೆ ಐತಲ್ಲ, ಕೆಳಗಡೆ ಇನ್ನೊಂದು ತೋರ್ಸು.
15 ದಿವಸ ಆಗದ್ ಮನೆಗೆ ಈಗ ಬಂದಿದ್ಯಾ? ಎಲ್ಲೋಗಿದ್ದೆ?
ಹೋಗೋಗಿ.
ಕೂಡಕ್ಕಿದ್ರವ ನೀನ?
ಬೀಳಿಸ್ಬಿಡುತ್ತೆ ಕಣದು.
ಏಯ್, ಕೂಡಕ್ಕಿದ್ರ? ಅವನು ನಮ್ಮ ಮನೆ ದೊಡ್ಡ ರೌಡಿ ಇವನು. ನೋಡಿ ಹೆಂಗಾಡ್ತಾ.
ಆದ್ರೂ ಕರ್ಗಿಲ್ಲ ಬಾಡಿ. Body maintain. Shivaratri ದಿನ ಕಾಣೆಯಾಗಿರೋದು ಇವನು.
ಪಾಪ.
15 ದಿನ.
ಎಲ್ಲೋಗಿದ್ದ? ನಮ್ಮ ಮನೇಲಿ ಮೇವು ಬಿದ್ದಂಗೆ ಎಲ್ಲೂ ಬೀಳಲ್ಲ.
ಆದ್ರೂ ಬಾಡಿ ಮೇಂಟೈನ್ ಮಾಡವನೆ. ನಾವು ದೇವರಣ ಏನೋ ಚಿರತೆನೋ ಏನೋ ಹಿಡ್ಕೊಂಡ್ಬಿಟ್ಟೈತೆ ಅನ್ಕೊಂಡಿದ್ದ.
ಹಿಡ್ಕೊಂಬಿಟ್ಟೈತೆ ಅಂತ.
ಚಿರತೆ ಕಾಲು ಸಿಕ್ಬಿಟ್ಟಿದ್ಯಾ ಅನ್ಕೊಂಡಿದ್ವಲ್ಲ ಅವು. ಚಿರತೆ ಕಾಲು ಸಿಕ್ಬಿಟ್ಟಿದ್ಯಾ ಅಂತ. ನೆನ್ನೆ ಬಂದ?
ಮೊನ್ನೆ ಬಂದವನೆ.
ಕಾಲಿ ಲೇಟ್ ಆಗೋದು ಕುಡಿಲೆ. ಯಾರು ಕೂಡಾಕಿದ್ರು? ಯಾರಾದ್ರು? ಎಲ್ಲಿದ್ದೆ? ಹಾಂ, ಏನು ಮಗನೇ, ಎಲ್ಲೂ ಹೋಗೋದೆಲ್ಲ ಹೇಳ್ಬೇಕು ಅಂದ್ರೆ ಹೊರಗಡೆ ಅಂಥದ್ರಲ್ಲೂ ಹೋಗ್ಬಿಟ್ಟವನೆ.
ಇನ್ನೂ ದಪ್ಪ ಇದ್ದನು ಒಂಚೂರು ಇಳ್ದೋಗ್ಬಿಟ್ಟವನೆ.
ಸ್ವಲ್ಪ ಇಳ್ದವನೆ. ಬಾ.
ಹಿಂಗ ಇವನ್ ನೋಡು, ಅದೆಲ್ಲಿ ಬಿದ್ದು ಬನ್ನು ಯಪ್ಪ, ಒಸಿ ಆಯ್ತಾ ಗಲೀಜು.
ಬಂದೇನು ಬಡ್ಕತಿದ್ನಾ? ಮಲ್ಗವನ.
ಮನೆ ಕಂಡ ಪುಟ್ಟ ಒಟ್ನಲ್ಲಿ ಎದ್ರಕೊಂಬಿಟ್ಟದೆ.
ತಿರ್ಗಿ ಎಲ್ಲಾರು ಹೋಗಿದ್ನಾ? ಅದಾದ್ಮೇಲೆ ಎಲ್ಲೂ ಹೋಗಿಲ್ಲ.
ಹೋಗೇ ಇಲ್ಲ. ನೆನ್ನಿಂದ ಕಿಟಕಿ ಮೇಲೆ ಅವನಿ, ನೆನ್ನೆಯಿಂದ ಕಿಟಕಿ ಮೇಲೆ ಅವನಿ. ಅದೇನೋ ಇವ ಬೆಳಗ್ಗೆ ಚಿಕ್ಕ ಪಕ್ಕ ಮನ್ಗಿದ.
ಇನ್ನೇನ್ ಎಲ್ಲೂ ಹೋಗಲ್ಲ ನೋಡೋದಿನ್ನ, ಎಲ್ಲಿಗೂ ಹೋಗಲ್ಲ.
ಹೋದ್ರೆ ಅರ್ಧ ಗಂಟೆ ಅಷ್ಟೇ ಬಂದ್ಬಿಡೋದು. ಇಲ್ಲಿ ಸಿಕ್ಕರು ಆಮೇಲೆ ಅವ್ರ ಅಮ್ಮ ಹಿಡ್ಕೊಂಬಂದ್ರೆ ಕಿತ್ಕೊಂಡ್ಬಿಡೋದು, ತಂಗಿ ಹಿಡ್ಕೊಂಬಂದ್ರೆ ಕಿತ್ಕೊಂಡ್ಬಿಡೋದು. ಅದು ಕೊಟ್ಬಿಟ್ಟು ತಂಗಿ ತಿರ್ಗಾ ಹೋಗೋದು.
ವಾ, ಅವಳ ತಂಗಿಗಿರೋ ಬುದ್ಧಿ ಇದಕ್ಕಿಲ್ಲ.
ಜಾಸ್ತಿ ಬೈತಿರ್ಲಿಲ್ಲ.
ಅದೇ ಅವ್ರ ಇವ್ರ ಹತ್ರ ಕಿತ್ಕೊಂಡು ತಿನ್ನೋದಿದು.
ಫಸ್ಟ್ ಸಣ್ಣದಲ್ಲೂ ಅಷ್ಟೇ.
ಏ, ಅದೇ ತಂದ್ಕೊಡುತ್ತೆ ಕಣೆ.
ಅಣ್ಣ ಅಂತ ಲವ್ ಜಾಸ್ತಿ ತಂಗಿಗೆ. ಅದು ಮರಿ ಆಗ್ತದೇನೋ ಅಲ್ವಾ? ಇನ್ನೇನು ಡುಮ್ಮ ಡುಮ್ಮು.
ಅಂತವನು.
ನಾಮ ನಾಮ ಹೇಳು. ಚಿಕ್ಕ ಮಗ, ಚಿಕ್ಕ ಮಗ ನಮ್ಮ ಅತ್ತೆಗೆ. ಪಾಪ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದ, ವಾಪಸ್ ಬಂದವನೇ.
ನಮ್ಮ ಅಪ್ಪ ಹುಸಿ ಬೇಜಾರು ಮಾಡ್ತಾರೆ.
ಏ ನಮ್ಮ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿತ್ತು.
ನಮ್ಗೇನಂದ್ರೆ 2 ದಿನ 3 ದಿನ ಆದ್ರೂ ಬರ್ಲಿವಲ್ಲ, ಓ ಎಲ್ಲ ಚಿರತೆ ಹಿಡ್ಕೊಂಡ್ಬಿಟ್ಟೈತೆ ಅನ್ಕೊಂಡಿದ್ದು. ಏನೋ ದಡಿಯ.
ಮಾಮಂಗೆ ಕುತ್ಕೊಳ್ಳೋಕೆ ರೇಗದು ಬಿಡವ ಅಂದ್ರೆ.
ಮಾವು ನೀಟಾಗಿ ಬೆಳೆಯಮ್ಮ.
ಯಾವತ್ ಕೈ ಅಲ್ವಾ?
ಅದೇನದು ಅದು?
ನಮ್ಮ ಮನೆ ಒಂದು ಹಳ್ಳಿಲಿ ತೋರಿಡಿ. ಹೆಂಗೆ ಕುಸ್ಕೊಳ್ಳೋದು ಗೊತ್ತಾ? ಶನಿವಾರ ದಿವಸ ಮೂರು ನಾಮನ.
ಸಾಕು ಬಿಡು.
ಸಾಕು ಬಿಡತ್ತೆ. ಹಾಂ, ಹಂಗಿಡು ಅಷ್ಟೇನೆ. ಬಿಡು ಬಿಡು, ಸಾಕು.
ಹಾಂ, ಆಯ್ತು ಬಿಡಪ್ಪ.
ಅಯ್ಯೋ, ಒಳ್ಳೆ ಡುಮ್ಮ.
ಯಾವ ಮಾಡ್ಬಿಡ್ತಾರೆ?
ಅಯ್ಯೋ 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 ಅಯ್ಯೋ. ಓ.
ನೋಡಿ, ತಿಂತಾರೆ ಅಂತ ಅದು ತಿಂತಾರೆ. ಇರಪ್ಪ. ಅವು ತಿಂತಾವಲ್ಲ, ಏನೋ ಇರ್ಬೇಕು ಅಂತ ಅದು. ಏನೋ ತೂಗು. ನಿಮ್ಮ ಫ್ರೆಂಡ್ ಬಂದವರಲ್ಲ.
ಅವನ ಫ್ರೆಂಡ್ ಅವನೇ ಅಲ್ವಾ ಆಟಾಡಕ್ಕೆ.
ನಮ್ಮ ಮನೇಲಿ ಮನುಷ್ಯರಿಗಿಂತ ಪ್ರಾಣಿಗಳನ್ನೇ ಇಷ್ಟಪಡೋರೇ ಜಾಸ್ತಿ. ಮಕ್ಕಳನ್ನೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ವೇನೋ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಅದರಲ್ಲೂ ನಮ್ಮ ಅತ್ತೆ ಇರೋದಕ್ಕೆ ಇವೆಲ್ಲ ಪಾಪ ಅಷ್ಟು ಆರಾಮಾಗಿರೋದು ಮನೇಲಿ. ಅವಕ್ಕೆ ಟೈಮ್ ಟೈಮಿಗೆ ಹಾಲು, ಊಟ ಎಲ್ಲ ನಮ್ಮ ಅತ್ತೆನೇ ಹಾಕೋದು. ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಅಂದರೆ ಪ್ರಾಣಿಗಳನ್ನ ಎಲ್ಲಿಡ್ಬೇಕು ಅಲ್ಲಿ ಇರಬೇಕು ಅನ್ನೋ ಥರ ಎಲ್ಲ ನಮ್ಮ ಮನೇಲಿ. ನಾವೆಲ್ಲಿ ಇರ್ತೀವಿ ಅವು ಕೂಡ ಅಲ್ಲೇ ಇರ್ತವೆ.
ಈ ಇದು ಗೇಮ್ಸ್ ಎಲ್ಲ ಆಡಿಸ್ತಾರೆ ನೋಡು, ಗುದ್ದಾಡ್ಸೋದಕ್ಕೆಲ್ಲ ಇಂಥವು ಸರಿ ಅದಕ್ಕೆ.
ಇದು ಎಲ್ಲ ಆಡುಗಳಿಗಿಂತ ದೊಡ್ಡ ಆಡಿದು. ಇದಕ್ಕೆಷ್ಟು ಕೋಪ ಅಂದರೆ ತಿನ್ನೋವಾಗ ಯಾರು ಕೂಡ ಮಾತಾಡಿಸ್ಬಾರ್ದು, ಮುಟ್ಟಬಾರ್ದು. ಮುಟ್ಟಿದ್ರೆ ಸಾಕು ಸಿಕ್ಕಾಪಟ್ಟೆ ಕೋಪ ಬರುತ್ತೆ ಅದಕ್ಕೆ.
ಒಂದೆರಡು ಒಳ್ಳೆ ಮಾತು ಹೇಳಿ.
ಒಳ್ಳೆ
ಆ ಕಡೆ ತಿರ್ಗಿ ರೆಡ್ಡಿ.
ಒಳ್ಳೆ ಹುಡುಗಿ.
ಹ್ಞೂ.
ಬಂಗಾರದಂತ ಹುಡುಗಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಅಂತ.
ಹೇಳ ಆಂಟಿ, ನಾನು ಹೇಳ್ಕೊಡ್ತೀನಿ.
ಅಯ್ಯೋ, ಅವೆಲ್ಲ ಹೇಳಕ್ ಬರಲ್ಲ.
ಎಲ್ಲರೂ ನಮ್ಮ Harini ಮಾಡೋ ವಿಡಿಯೋಸ್ ನೋಡಿ ಅನ್ನು.
ಎಲ್ಲ ನಮ್ಮ Harini ಮಾಡೋ ವಿಡಿಯೋಸ್ ನೋಡ್ರವ್ವ.
ಸಬ್ಸ್ಕ್ರೈಬ್ ಮಾಡಿ.
ಯಾಕೆ ಭಯನಾ? ಓ ಆಯ್ತು, ಸುಮ್ಮನಿರವ, ಏನು ಮಾಡದ? ಹಾಂ, ಆಯ್ತು ಆಯ್ತು ಆಯ್ತು, ಹೆದ್ರುಕೋಬೇಡ ಹೆದ್ರುಕೋಬೇಡ ಹೆದ್ರುಕೋಬೇಡ. ಸುಮ್ಮನೆ ಉಗ್ರನು ಏನು ಫುಲ್ಲು ಏನು ಮಾಡದ, ಸುಮ್ಮನಿರ. ಇಲ್ಲ ಇಲ್ವ ನಿಮ್ಮವ್ವ? ಬಿಡಿಲಿ ನಂಗೆ ಬಿಡೋ. ಅಯ್ಯೋ ದೇವ್ರೇ,
ಇವಳು ನೋಡಿ ಎಲ್ಲಿ ಎತ್ಕೊಂಡು ಹೋಗ್ಬಿಡ್ತಾರೆ ಮರೀನಾ ಅಂತ ಮನ್ಗಿದ್ದವಳು ಎದ್ದು ಬಂದವಳೆ.
ಹೋಗು. ಎದ್ರುಕತ್ತೈತೆ ಅದಂಗೆ.
ಇದು ನೋಡಿ ಹೆಂಗೆ ನೋಡ್ತದೆ ಇದು, ತಲೆ ಬಗ್ಗಿಸ್ಬಿಡ್ತಿ ಇವಾಗ.
ಹಲೋ, ಎಕ್ಸ್ಕ್ಯೂಸ್ ಮೀ, ಏನು ಮಾಡ್ತಾಯಿದ್ದೀರಾ?
ಹೆಂಗೆ ನೋಡ್ತಾ
ಇದನ್ನ ಎತ್ಕೊತೀನಿ ಬರವ ಇಲ್ಲಿ. ನೀನು ಎದ್ರುಕೊಳ್ಳಲ್ಲ ತಾನೇ ಅವನ ಥರ?
ಇದು ಪರ್ಸ್ತದೆ, ನಾನು ಎತ್ಕೊಂಡು ನೋಡಿದೆ ಮಧ್ಯಾಹ್ನ.
ಇಲ್ಲ ಇಲ್ಲ ಇಲ್ಲ, ಅಷ್ಟೊಂದು ಎದ್ರುಕೊಳ್ಳಲ್ಲ. ಏನು ಅಷ್ಟೊಂದು ಎದ್ರುಕತ್ತೀಯ?
ಮೂರು ಎಣ್ಣೆ.
ಹೌದಾ, ಮೂರೇ ಎಣ್ಣೆ
ಹ್ಞೂ, ನಾನು ಇದು ಎತ್ಕೊಂಡು ಹೋಗೋಣ ಅಂದ್ಕೊಂಡೆ, ಏನು ಮಾಡೋದು ಗೊತ್ತಾಯ್ತಾ ಇಲ್ಲ.
ಅದಕ್ಕೆ ಸಿಂಧು.
ನಾನು 2 ದಿನದ ವೀಡಿಯೋನ ಒಂದೇ ವ್ಲಾಗಿಗೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನೋಡೋರು ನಿಮಗೂ ಕೂಡ ಬೋರ್ ಆಗಬಾರ್ದು, ಲೆಂತಿ ಆಗಿಬಿಟ್ರೆ ನೋಡೋರ್ಗೂ ಕೂಡ ಬೋರ್ ಆಗುತ್ತೆ. ಸೊ ಹಾಗಾಗಿ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತೆಗೆದು ನಾನು ಒಂದೇ ವ್ಲಾಗಿಗೆ ಹಾಕಿದ್ದೀನಿ. ನೀವು ನೋಡ್ತಿರ್ಬೋದು, ಹಳ್ಳೆ ಬತ್ತಿಯಿಂದ ಹಿಡಿದು ಎಣ್ಣೆವರೆಗೂ ನಮ್ಮ ಅತ್ತೆನೇ ಎಲ್ಲ ಹಾಕಿ ಕೊಡ್ತಾರೆ. ನಾನು ಜಸ್ಟ್ ಪೂಜೆ ಮಾಡಿ ಮಡೆ ಆರತಿನ ಅಷ್ಟೇ ಎತ್ಕೊಂಡು ಹೋಗೋದು, ವರ್ಷ ವರ್ಷವೂ ಅಷ್ಟೇ. ನಮ್ಮತ್ತೆ ಜಾಸ್ತಿ ಏನು ಕೆಲಸ ಮಾಡಿಸಲ್ಲ, ಆದರೆ ಕಸ ಗುಡಿಸ್ತೀನಿ, ಮನೆ ಒರೆಸ್ತೀನಿ ಇವತ್ತಿನವರೆಗೂ. ಬೇರೆ ಯಾವ ಕೆಲಸನೂ ಕೂಡ ನಾನು ಮಾಡಲ್ಲ, ನಮ್ಮ ಅತ್ತೆನೇ ಮಾಡ್ಕೊತಾರೆ. ಅವರು ಕೂಡ ಅಷ್ಟೇ, ಯಾವುದೇ ಕೆಲಸನ ನಾವು ಮಾಡಲಿ ಅಂತ ನಂಬ್ಕೊಂಡು ಕೂತ್ಕೊಳ್ಳಲ್ಲ, ಅವ್ರ ಕೆಲಸನ ಅವ್ರು ಮಾಡ್ಕೊತಾರೆ. ನನಗೆ ರೆಡಿಯಾಗಕ್ಕೆ ಕೇಳಿಬಿಟ್ಟು ಅವರು ಎಲ್ಲ ರೆಡಿ ಮಾಡಿಕೊಟ್ರು ಪೂಜೆಗೆ. ನಾನು ಜಸ್ಟ್ ಪೂಜೆ ಮಾಡಿ ಮಡೆ ಆರತಿನ ಎತ್ಕೊಂಡು ಅಲ್ಲಿಂದ ಹೊರಟೆ. ಇದೇನು ಕ್ಲಿಪ್ಪಿಂಗ್ ನೋಡ್ತಿದ್ದೀರಲ್ವಾ, ಇದು ಬೆಳಗಿನ ವ್ಲಾಗು. ಅಂದರೆ ತಂಬಿಟ್ಟು ಆರತಿ ಎತ್ಕೊಂಡು ಹೋಗ್ತಿರೋದು. ಬೆಳಗ್ಗೆನೇ ನಾವು ಮರಿ ಹೊಡಿಯೋದು. ಈ ವರ್ಷ ನಾವು ಹೇಳಿರೋ ಹಾಗೆ ಕಮಿಟ್ಮೆಂಟ್ ಇರೋದ್ರಿಂದ ನಾವು ಬರೀ ಕೋಳಿ ಕುಯ್ದು ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಮರಿ ಹೊಡಿದೇ ಇರೋದಕ್ಕೆ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಬೇಜಾರಾಗ್ಬಿಟ್ಟಿತ್ತು, ಹಬ್ಬ ಮಾಡ್ತಿಲ್ಲ ಅಂತ.
ಇಲ್ಲ, ಯಾರು ಇತ್ತಾನು ಬೇರೆಯವ್ರದ್ದು ಅಕ್ಕಂದು. ಎಡಿಟ್ ಮಾಡ್ಕೋತಾರಂತೆ. ಮಾಡ್ತೀನಿ.
ಗೋವಿಂದ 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 ಗೋವಿಂದ
ಅವ್ರು ತಿನ್ನೋದೇ ಇಲ್ವಲ್ಲ.
ಗೋವಿಂದ.
ಕಂಬ ಹಾಕೋರಲ್ಲವ, ಹಬ್ಬ ಆಗಿಲ್ಲ ಏನಿಲ್ಲ. ಶಿವರಾತ್ರಿ ಹಬ್ಬ ಬುಧವಾರ ಬೀಳ್ತಲ್ಲ. ಹೌದಾ? ಹೋದ್ ಸರಿ ಆಗೈತಿ. ಕುತ್ಕೊಳಕ್ ಆಗಲ್ಲ ಆಂಟಿ. ಚಂಡಿಗಳಮ್ಮ ಚಂಡಿ ನಮ್ಮೂರಮ್ಮ.
ಇಲ್ಲಿ ನಾವು ಜಲ್ಗೇರಮ್ಮಂಗೆ ಪೂಜೆ ಮಾಡ್ತೀವಿ. ಇಲ್ಲಿ ನಾವು ತಂಬಿಟಾರ್ತಿ ಇವಳಿಗೂ ಕೂಡ ಮಾಡ್ತೀವಿ, ನಾವು ಸಪ್ರೇಟಾಗಿ ಅರಸಮ್ಮಂಗೆ ಕೂಡ ಮಾಡ್ತೀವಿ.
ಕಳ್ಸಿ.
ನಮ್ಮೂರಲ್ಲಿ ನಾವು ಎರಡು ಮನೆಯವ್ರು ಮಾತ್ರನೇ ಅರಸಮ್ಮಂಗೆ ಪೂಜೆ ಮಾಡೋರು. ಜಲ್ಗೇರಮ್ಮಂಗೆ ನಾವು ತಂಬಿಟಾರ್ತಿ ಜೊತೆಗೆ ಕೋಳಿನೂ ಕುಯ್ಸ್ಕೊತೀವಿ. ಅದ್ರ ಜೊತೆಗೆ ನಾವು ಅರಸಮ್ಮಂಗೂ ಸಪ್ರೇಟಾಗಿ ನಾವು ಕೋಳಿ ಕೊಯ್ಯೋದಾದರೆ ಕೋಳಿ ಕುಯ್ಸ್ಕೊತೀವಿ, ಇಲ್ಲ ಮರಿ ಹೊಡಿಯೋದಿದ್ರೆ ನಾವು ಅರಸಮ್ಮಂಗೆ ಮರಿ ಹೊಡಿಯೋದು. ಏನಕ್ಕೆ ಅಂದರೆ ನಾವು ಅರಸಮ್ಮನ ಮಕ್ಕಳು. ಸೊ ಹಾಗೆ ನಮ್ಮ ಮನೆ ದೇವರು ಅರಸಮ್ಮ ಆಗಿರೋದ್ರಿಂದ ನಾವು ಅರಸಮ್ಮಂಗೆ ನಾವಿಲ್ಲಿ ಮರಿ ಹೊಡೆದು ಪೂಜೆ ಮಾಡ್ತೀವಿ. ನಾನು ಒಂಚೂರು ಚೆನ್ನಾಗಿ ಕಾಣೋಂಗಿಲ್ಲ, ನಮ್ಮತ್ತೆ ಪ್ರತಿದಿನ ನಂಗೆ ದೃಷ್ಟಿ ತೆಗಿತಾನೆ ಇರ್ತಾರೆ, ದೃಷ್ಟಿ ಆಗುತ್ತೆ ಅಂತ. ನಾನು ಅಲ್ಲಿಂದ ಬಂದು ಸುಸ್ತಾಗ್ತೈತೆ ಅಂದೆ, ಅದಕ್ಕೆ ಪಾಪ ನಮ್ಮತ್ತೆ ನನಗೆ ದೃಷ್ಟಿ ಆಗಿರುತ್ತೆ ಅಂತ ಅಂದ್ಬಿಟ್ಟು ದೃಷ್ಟಿ ತೆಗ್ದಾಕ್ತಾಯಿದ್ರು. ನನಗೆ ಅಂತ ಅಲ್ಲ, ನಮ್ಮ ಮನೇಲಿ ಪ್ರಾಣಿಗಳಿಗೂ ಸಹ, ಬೆಕ್ಕುಗಳಿಗೂ ಸಹ ನಮ್ಮತ್ತೆ ದೃಷ್ಟಿ ತೆಗಿತಾರೆ. ಅದೇನು ಹೊಸ್ದಲ್ಲ ನಮ್ಮ ಅತ್ತೆಗೆ. ಪಾಪ ತುಂಬ ಚೆನ್ನಾಗಿ ನೋಡ್ಕೋತಾರೆ ಎಲ್ಲರನ್ನೂ. ಸೊ ಇದು ಕಂಪ್ಲೀಟಾಗಿ ಊರಹಬ್ಬದ ವ್ಲಾಗ್ ಆಗಿದೆ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.